ಗೋವಾದಲ್ಲಿ ಕನ್ನಡಿಗರ ಮೇಲಿನ ಹಲ್ಲೆ ವಿಚಾರ Belagavi ಯಲ್ಲಿ ಸಚಿವೆ Laxmi Hebbalakar ಹೇಳಿಕೆ. Goa ಆಗಲಿ karnataka ಆಗಲಿ ಭಾರತದ ಅವಿಭಾಜ್ಯ ಅಂಗ. Goa ರಾಜ್ಯದಲ್ಲಿ ಈ ರೀತಿ ಮಾಡಿದರೆ ತಪ್ಪು. ಗೋವಾದಿಂದ ಅನೇಕ ಜನರು karnataka ಕ್ಕೆ ಬರ್ತಾರೆ, karnataka ಜನ ಕೂಡ ಗೋವಾಕ್ಕೆ ಹೋಗ್ತಾರೆ. ಇನ್ನು Goa ರಾಜ್ಯಕ್ಕೆ ಬೇರೆಯವರು ಬರದೇ ಇದ್ರೆ ನಡೆಯಲ್ಲ. ಈ ರೀತಿ ಮಾಡುವುದು ತಪ್ಪು ಅಂತ ಹೇಳ್ತೇನೆ. ಇನ್ನು ಬೇರೆ ರಾಜ್ಯದ ಜನರಿಗೆ ತೊಂದರೆ ಆದರೆ ಅಲ್ಲಿನ ಸರ್ಕಾರ ಸರಿ ಮಾಡಬೇಕು. ಈ ವಿಚಾರದಲ್ಲಿ ಅಲ್ಲಿನ ಸರ್ಕಾರ ಮೌನ ವಹಿಸಬಾರದು. ಇನ್ನು ಈ ಕುರಿತಂತೆ ಎಚ್ ಕೆ ಪಾಟೀಲ್ ಅವರ ಗಮನಕ್ಕೆ ಈ ವಿಚಾರ ತರ್ತೀನಿ ಅಂತ ಅವರು ಹೇಳಿದರು. ಇನ್ನು ಮಹದಾಯಿ ಯೋಜನೆ ವಿಳಂಬ ವಿಚಾರದ ಕುರಿತು ಪ್ರತಿಕ್ರಿಯೆ ನೀಡಿರುವ ಅವರು, ಮಹದಾಯಿ ಬಹಳಷ್ಟು ವರ್ಷದ ಹೋರಾಟ. ನಾವು ನೀರಾವರಿಗೆ ಕೇಳ್ತಿಲ್ಲ, ಕುಡಿಯಲು ಕೇಳ್ತಿದ್ದೇವೆ. ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಅಸ್ತ್ರವಾಗಿ ಬಳಸಿಕೊಂಡು ಸಿಹಿ ಹಂಚಿದ್ರು. ಇನ್ನು ಮಹದಾಯಿ ವಿಚಾರವನ್ನ ಬಿಜೆಪಿಯವರಿಗೆ ಕೇಳಿ. ಮಹದಾಯಿ ವಿಚಾರದಲ್ಲಿ ಕರ್ನಾಟಕದವರು ರಾಜಕಾರಣ ಮಾಡ್ತಿದ್ದಾರೆ ಎಂಬ Goa ಸಿಎಂ ಹೇಳಿಕೆ ವಿಚಾರಕ್ಕೆ karnataka ರಾಜ್ಯ ಸರ್ಕಾರಕ್ಕೆ ಕುಡಿಯುವ ನೀರು, ಆರೋಗ್ಯ, ಶಿಕ್ಷಣ ವಿಚಾರದಲ್ಲಿ ರಾಜಕಾರಣ ಮಾಡುವ ಅನಿವಾರ್ಯತೆ ಇಲ್ಲ ಎಂದು ಹೇಳಿದರು. ಇನ್ನು ಅಧಿಕಾರಿಗಳ ಜೊತೆಗೆ ಸುರ್ಜೇವಾಲಾ ಸಭೆ ವಿಚಾರ ಕುರಿತು ಪ್ರತಿಕ್ರಿಯೆ ನೀಡಿರುವ ಅವರು, ಸುರ್ಜೇವಾಲಾ ಅವರು ಯಾವ ಇಲಾಖೆ ಅಧಿಕಾರಿಗಳನ್ನು ಕರೆದಿಲ್ಲ. ಅವರು ನಮ್ಮನ್ನೆಲ್ಲ ಕರೆದು ಚರ್ಚೆ ಮಾಡಿದ್ದಾರೆ. ಜನಪರ ಕಾಳಜಿ ಏನು ತೋರಿತೀರಾ, ಹೇಗೆ ಕೆಲಸ ಆಗ್ತಿದೆ ಅಂತ ಕೇಳಿದ್ದಾರೆ. ಇದನ್ನ ಪರಂಪರೆ ಅಂತ ಹೇಳಲು ಬರುವುದಿಲ್ಲ. ಇನ್ನು 3 ತಿಂಗಳಿಗೊಮ್ಮೆ ಅವರು ಮಾಡುವ ರೂಟೀನ್ ಕೆಲಸ, ಇದಕ್ಕೆ ಮೌಲ್ಯಮಾಪನ ಅಂತ ಹೇಳಲು ಬರುವುದಿಲ್ಲ. ನಮ್ಮನ್ನ ಕರೆದು ಇಲಾಖೆ ಕುರಿತು ಏನೆಲ್ಲ ಮಾಡ್ತಿದ್ದೀರಿ ಅಂತ ಕೇಳ್ತಾರೆ. ಇದಕ್ಕೆ ಮೌಲ್ಯಮಾಪನ ಅಂತ ಹೇಳಲು ಬರುವುದಿಲ್ಲ. ಇನ್ನು ರಾಜಣ್ಣ ಅವರು ಏನು ಹೇಳಿದ್ದಾರೆ ಗೊತ್ತಿಲ್ಲ, ಅದಕ್ಕೆ ನಾನು ರಿಯಾಕ್ಟ್ ಮಾಡಲ್ಲ. ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಎಂಬ ರಾಜಣ್ಣ ವಿಚಾರದ ಹೇಳಿಕೆಗೆ ನಮ್ಮದು ಹೈಕಮಾಂಡ್ ಕೇಳುವ ಪಕ್ಷ, ಸಿಎಂ ಡಿಸಿಎಂ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ ಎಂದು ಅವರು ಪ್ರತಿಕ್ರಿಯೆ ನೀಡಿದರು.